ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಘುಮೂರ್ತಿಯವರು 2015ರಲ್ಲಿ ಶಾಸನಸಭೆಯಲ್ಲಿ ಸರ್ಕಾರದ ಗಮನಕ್ಕೆ ಇಡೀ ವಾಣಿವಿಲಾಸ ಸಾಗರದಿಂದ ವೇದಾವತಿ ನದಿಗೆ 25 0 TMC ನೀರನ್ನು ಬಿಡಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ವಾದ ಮಾಡಿ, ಸರ್ಕಾರಕ್ಕೆ ಮನವರಿಕೆ ಮಾಡಿ, ಇವತ್ತು ಆ 25 0 ಪಾಯಿಂಟ್ಸ್ TMC ನೀರನ್ನು ಜಾರಿ ಮಾಡಿದ್ದ ಪರಿಣಾಮವಾಗಿ ಇವತ್ತು ವಾಣಿವಿಲಾಸ ಸಾಗರದಿಂದ ಪ್ರತಿ ವರ್ಷ 25 ಪಾಯಿಂಟ್ TMC ನೀರನ್ನು ಇವತ್ತು ವೇದಾವತಿ ನದಿಗೆ ಹರಿಸಿ ಈ ಭಾಗದ 150 ಹಳ್ಳಿಗಳಿಗೆ ಅಂತರ್ಜಲ ಬದ್ದು ಫ್ಲೋರೈಡ್ ನೀರನ್ನು ಯಥೇಚ್ಛವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಂದರ್ಭದಲ್ಲಿ ಯಾವ ಗಳಿಗೆಯಲ್ಲಿ ವೇದಾವತಿ ನದಿಗೆ ನೀರನ್ನು ಹರಿಸಿದ್ನೋ ಆ ದಿನದಿಂದ ಇವತ್ತಿನವರೆಗೂ ಯಾವುದೇ ನದಿ ಬರಿದಾಗಿಲ್ಲ. ಪ್ರತಿ ವರ್ಷ ನೀರು ಹರಿಸ್ತಾ ಇದ್ದಾರೆ. ಆದರೆ ಈ ವರ್ಷ ಯುಗಾದಿಗೆ ನೀರು ಹರಿಸ್ಬೇಕಾಗಿತ್ತು. ಈಗಾಗಲೇ ವೇದಾವತಿ ನದಿ ಒಣಗೋಗಿದೆ. ಆ ಕಡೆ ಈ ಕಡೆ ನದಿ ಭಾಗದಲ್ಲಿರ್ತಕ್ಕಂಥ ಅಡಿಕೆ ಗಿಡಗಳು ಕೂಡ ಎಲ್ಲ ಬಾಡ್ತಾ ಇದ್ದಾವೆ. ಎಲ್ಲರ ಮುಖ್ಯವಾಗಿ ಪ್ರಾಣಿ, ಪಕ್ಷಿ, ದನ, ಕುರಿ, ಮೇಕೆಗೆ ಕುಡಿಯುವ ನೀರಿಗೆ ಬಹಳಷ್ಟು ತೊಂದರೆ ಆಗಿದೆ. ಇದೆಲ್ಲದಕ್ಕಿಂತ ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯುವ ನೀರು ಕೂಡ ಸಮಸ್ಯೆ ಆಗಿದೆ. ಅಲ್ಲಲ್ಲಿ ಎಲ್ಲ ಬೋರ್ವೆಲ್ಗಳು ನಿಂತೋಗಿದ್ದಾವೆ. ಅದರಿಂದ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ಇನ್ನೊಂದು 2-3 ದಿವಸದಲ್ಲಿ ಏನು ಬಸವ ಜಯಂತಿ ಆದ ತಕ್ಷಣವೇ ಶುಕ್ರವಾರ ಅಥವಾ ಶನಿವಾರದೊಳಗಾಗಿ ವಾಣಿವಿಲಾಸ ಸಾಗರದ ನೀರನ್ನು ಹರಿಸಿದರೆ ಈ ಭಾಗದಲ್ಲಿ 150 ಹಳ್ಳಿ ಗ್ರಾಮದ ರೈತರ ಬದುಕು ಹಸನಾಗುತ್ತೆ, ಅಂತರ್ಜಲ ಉತ್ಪ್ರೇಕ್ಷ ಆಗುತ್ತೆ, ಆಮೇಲೆ ಪ್ರಾಣಿ ಪಕ್ಷಿ ಕುಡಿಯುವ ನೀರಿಗೆ ಸಮಸ್ಯೆ ಬಗೆಹರಿಸುತ್ತಂತ ಹೇಳ್ತಾ ಇವತ್ತು ನಾನು ಸರ್ಕಾರ, ಜಿಲ್ಲಾಧಿಕಾರಿಗಳನ್ನು ಮತ್ತು ಇವತ್ತು ಶಾಸಕರನ್ನು ಒತ್ತಾಯಪಡಿಸ್ತೇನೆ. 0 TMC ನೀರನ್ನು ಪ್ರತಿ ವರ್ಷ ಬಿಡೋದ್ರಿಂದ ಈ ವರ್ಷ ಕೂಡ ಜಿಲ್ಲೆಗಾಗಿ ಇವತ್ತು ನಾನು ಒತ್ತಾಯ ಮಾಡ್ತೇನೆ. ಇವತ್ತು ಭರಣಿ ಮಳೆ, ಈಗ ಇಷ್ಟು ದಿವಸ ಬಿಡದ ನೀರು ಇವಾಗ ಬಿಟ್ಟರೆ ಏನು ಉಪಯೋಗ ಆಗುತ್ತೆ? ಮಳೆ ಬಂದ್ಮೇಲೆ ಬಿಟ್ಟರೆ ಏನು ಉಪಯೋಗ ಆಗುತ್ತೆ? ಈಗ ಬಿಡಲೇಬೇಕು, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಗೈತೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ತಕ್ಷಣವೇ ವೇದಾವತಿ ನದಿ ಭಾಗದ ರೈತರ ಪಂಪ್ಸೆಟ್ಗಳಿಗೆ ಅಥವಾ ಕುಡಿಯುವ ನೀರಿಗೆ, ಕೊಳವೆ ಬಾವಿಗೆ, ಆ ದನ, ಕುರಿ, ಮೇಕೆ, ಪ್ರಾಣಿ, ಪಕ್ಷಿ ಅನುಕೂಲವಾಗಲಿ ಅಂತ ಇವತ್ತು ನಾನು ಒತ್ತಾಯಪಡಿಸ್ತೇನೆ.